ಉಡುಪಿ ಜಿಲ್ಲೆಯ ಪೊಲೀಸ್ ಸಿಬ್ಬಂದಿ ಆರೋಗ್ಯ ರಕ್ಷಣೆ ಉದ್ದೇಶದಿಂದ ಆತ್ರಾಡಿಯಲ್ಲಿರುವ ಶ್ರೀ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯ ಸೌಖ್ಯವನದಲ್ಲಿ ಆಯೋಜಿಸಲಾಗಿದ್ದ ಮೂವತ್ತು ದಿನಗಳ ಉಚಿತ ನವಚೇತನ ಆರೋಗ್ಯ ಶಿಬಿರ ಇಂದು ಸಂಪನ್ನಗೊಂಡಿತು. ಜಿಲ್ಲೆಯ ಆಯ್ದ ಎಪ್ಪತ್ತೊಂದು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಜೊತೆಗೆ ಮಹಿಳಾ ಸಿಬ್ಬಂದಿ ಕೂಡ ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಕಾರ್ಯಕ್ರಮಕ್ಕೆ ನಮಗೆ ಗೆಸ್ಟ್ ಆಗಿ ಬಂದಿದ್ದಾರೆ.
ದೂರದರ್ಶನದೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್, ಆರೋಗ್ಯ ಸಮಸ್ಯೆ ಇರುವ ಸಿಬ್ಬಂದಿಯನ್ನು ಗುರುತಿಸಿ ಒಂದು ತಿಂಗಳ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಪ್ರಕೃತಿ ನಡಿಗೆ, ವ್ಯಾಯಾಮ, ಯೋಗ, ಕರಾಟೆ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು ಎಂದು ತಿಳಿಸಿದರು.
ಸೊ ಇವೆಲ್ಲ ಸೇರಿಸಿ ಮತ್ತು ನಮ್ಮ ಪೊಲೀಸ್ದು ಡ್ರಿಲ್ಲು ಸಹ ನಾವು ಇದರಲ್ಲಿ ಅಳವಡಿಸಿದ್ದೀವಿ. So it was a combination, ಏನು ನ್ಯಾಚುರೋಪತಿ ಅಥವಾ ಈ ಥರ ಡಯಟ್ಗಳು, ಹೆಲ್ತಿ ಈಟಿಂಗ್ ಪ್ಲಸ್ ಎಕ್ಸರ್ಸೈಸಸ್ ಒಂದು ಕಾಂಬಿನೇಷನಲ್ಲಿ ಒಂದು ತಿಂಗಳಲ್ಲಿ ಮಾಡಿರುವಂಥ ಕಾರ್ಯಾಗಾರ.
ಇದೇ ರೀತಿ
ಹಿರಿಯಡ್ಕ ಠಾಣೆಯ ಮಹಿಳಾ ಪೊಲೀಸ್ ಜಯಲಕ್ಷ್ಮಿ, ಒಂದು ತಿಂಗಳ ತರಬೇತಿಯಿಂದಾಗಿ ತಮ್ಮಲ್ಲಿ ಸಾಕಷ್ಟು ಆರೋಗ್ಯ ಸುಧಾರಣೆ ಆಗಿದೆ ಎಂದರು.
ನವಚೇತನ ಶಿಬಿರ ಅನ್ನೋದು ಒಂದು ಮಾದರಿಯಾಗಿದೆ, ನಮ್ಮ ರಾಜ್ಯಕ್ಕೆ ಇದೊಂದು ಮಾದರಿಯಾಗಿದೆ. ಸೊ ಇದನ್ನ ಬೇರೆ ಜಿಲ್ಲೆಯಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡಿದಲ್ಲಿ ಈ ತರದ ಒಂದು ಯೋಜನೆಯನ್ನ ಲಾಭವನ್ನು ಪಡ್ಕೊಂಡು ನಮ್ಮ ಪೊಲೀಸ್ ಸಿಬ್ಬಂದಿಯವರು ಇನ್ನಷ್ಟು ಸದೃಢರಾಗಬಹುದು, ಸಮಾಜಮುಖಿ ಕೆಲಸ ಮಾಡಬಹುದು ಅಂತ ನಾನು ಹೇಳ್ತೇನೆ.
ಊಟ ಇರುವಾಗ ಮಾಡಲಿಕ್ಕೆ ಆಗುದಿಲ್ಲ,
ಶಂಕರನಾರಾಯಣ ಠಾಣೆಯ ಎಎಸ್ಐ ರಾಜೇಂದ್ರ ಮಣಿಯಾಣಿ, ಜಿಲ್ಲೆಯಲ್ಲಿ ವಿವಿಧ ಬಗೆಯ ಆರೋಗ್ಯ ಸಮಸ್ಯೆ ಇರುವ ಸಿಬ್ಬಂದಿಯನ್ನು ಗುರುತಿಸಿ ಒಂದು ತಿಂಗಳ ಉಚಿತ ಆರೋಗ್ಯ ಶಿಬಿರ ನಡೆಸಿರುವುದು ಆರೋಗ್ಯ ಸುಧಾರಣೆ, ದೈಹಿಕ ಸಾಮರ್ಥ್ಯ ಹೆಚ್ಚಳಕ್ಕೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಒತ್ತಡ ಅಲ್ಲಿ ಇದು ಯೋಗ ನಿದ್ರೆ ಮಾಡುವುದರಲ್ಲಿ, ಯೋಗ ಮಾಡುವುದರಲ್ಲಿ, ಅದರಲ್ಲಿ ಆಟೋಮೆಟಿಕ್ ಆಗಿ ನಮಗೆ ಏನೋ ಒಂಥರ ಉಲ್ಲಾಸ ಆಗುದು, ಅದೆಲ್ಲ ಆದಂಥ ಅನುಭವ ಎಲ್ಲರಿಗೂ ಆಗಿದೆ.
ಮುಂದೆ ನಾವು ಆ ಟ್ರೈನಿಂಗ್
ಹೆಬ್ರಿ ಠಾಣೆಯ ಎಎಸ್ಐ ಪ್ರೀತಂ ಕುಮಾರ್, ಪೊಲೀಸ್ ಸಿಬ್ಬಂದಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರ ಔದಾರ್ಯ ಶ್ಲಾಘನೀಯ ಎಂದರು.
ಅಳವಡಿಕೆ ಆಗಿದೆ. ಯಾಕಂದರೆ ನಾವು ಫುಡ್ ಯಾವ ತಗೊಳ್ಳಿದ್ರೆ ನಮಗೆ ಹೆಲ್ತ್ ನಾವು ಈಗ ಏನೋ ಮಾನಸಿಕ ಒತ್ತಡದಿಂದ ಕೆಲಸ ಒತ್ತಡ ನಾವು ಹೆಚ್ಚಾಗಿದೆ, ಅದನ್ನು ನಾವು ಈಗ ಡೌನ್ ಮಾಡಿ ನಿವಾರಿಸಿಕೊಂಡು ನಾವು ಎಲ್ಲರೂ ಈಗ ಸಹ ಅದರಲ್ಲಿ ಭಾಗವಹಿಸಿ.
ಇಲ್ಲಿ ಬಂದಿದ್ದು ಅಷ್ಟು ಖುಷಿ ಆಯಿತು. ಒಬ್ಬರು ಎಪ್ಪತ್ತು.